ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಜೀವನದಲ್ಲಾದ ಯಾವ ಒಂದು ಪರಿವರ್ತನೆಯ ಬಗ್ಗೆ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಅಂದರೆ ಮುಂದೆ ಆಗಬೇಕಾಗಿರೋದಾಗಿರ್ಬೋದು, ಇಲ್ಲ ಹಿಂದೆ ಈ ಸಮಯದಲ್ಲಿ ವಾಸ್ತವವಾಗಿ ನಡೆದಿರುವ ಕೆಲವು ವಿಚಾರಗಳಲ್ಲಾಗಿರ್ಬೋದು. ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ ಸ್ನೇಹಿತರೆ. ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ನಿಮ್ಮ ಶ್ರದ್ಧೆಗೆ ಅನುಗುಣವಾಗಿ, ಭಕ್ತಿಗೆ ಅನುಗುಣವಾಗಿ ಬಾಬಾರವರಿಂದ ನಿಮಗೆ ಸಂದೇಶ ಸಿಗುತ್ತೆ. ಅದೇ ಪ್ರಕಾರ ಮೊದಲನೇದಾಗಿ ನಿಮ್ಮ ಜೀವನದಲ್ಲಿ ಒಂದು ಬೆಳಕು ಮೂಡುತ್ತೆ. ಅಂದರೆ ನೀವು ನಿಮ್ಮ ಮಕ್ಕಳ ಮೇಲಿಟ್ಟ ನಿರೀಕ್ಷೆ ಒಳ್ಳೆಯ ಒಂದು ಫಲದ ದಾರಿಯನ್ನು ಕಂಡುಕೊಂಡಿದೆ. ಅಂದರೆ ನಿಮ್ಮ ಮಕ್ಕಳಲ್ಲಿ ನೀವು ಯಾವ ಒಂದು ಬದಲಾವಣೆಯನ್ನು ನೋಡಬೇಕು ಅಂತ ಹೇಳಿ ಬಯಸ್ತಾ ಇದ್ರೋ ಅದರ ವಾಸ್ತವ ಸ್ವರೂಪವನ್ನು ಈಗ ನೀವು ಕಾಣ್ತಾ ಇದ್ದೀರಾ. ಇದರಿಂದ ನಿಮ್ಮಲ್ಲಿ ಒಂದು ಭರವಸೆ ಮೂಡಿದೆ, ನನ್ನ ಮಕ್ಕಳು ಸುರಕ್ಷಿತ ದಡವನ್ನು ಸೇರ್ತಾರೆ ಅನ್ನೋ ರೀತಿಲಿ. ಅದಕ್ಕೆ ಕಾರಣ ನಿಮ್ಮ ಒಂದು ಪ್ರಾರ್ಥನೆ, ನಿಮ್ಮ ಒಂದು ವಿಶ್ವಾಸ, ಹಾಗೆ ನಿಮ್ಮ ಒಂದು ದೃಢ ವಿಶ್ವಾಸದ ಹೆಜ್ಜೆ. ಅಂದರೆ ಅವರಿಗೋಸ್ಕರ ಒಂದು ಒಳ್ಳೆಯದಾಗಬೇಕು ಅಂತ ಹೇಳಿ ನೀವು ಸೇವೆ ಮಾಡಿದಿರ, ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೀರಾ, ಅವರ ಪರವಾಗಿ ನೀವು ಪ್ರತಿದಿನ ಮಾಡ್ತಾ ಇರುವ ಪ್ರಾರ್ಥನೆಗೆ ಫಲ ಅನ್ನುವ ರೀತಿಲಿ ನಿಮ್ಮ ಮಕ್ಕಳಲ್ಲಿ ಮಹತ್ತರವಾದ ಬದಲಾವಣೆಯನ್ನು ನೀವು ಕಾಣ್ತಾ ಇದ್ದೀರಾ. ಅದಕ್ಕೆ ತಕ್ಕ ಹಾಗೆ ನೀವು ಸರೆಂಡರ್ ಆಗಿದ್ದೀರಾ. ನಿಮ್ಮ ಒಂದು ಶರಣಾಗತಿಯ ಭಾವದೊಂದಿಗೆ ನಿಮ್ಮ ಕುಟುಂಬ ಕೂಡ ಬೆಳಗ್ತಾ ಇದೆ. ಇಲ್ಲಿ ಎರಡು ಮೆಸೇಜ್ಗಳನ್ನು ಒಟ್ಟಿಗೆ ಕೊಡ್ತಾ ಇದ್ದಾರೆ ಬಾಬಾ. ಅಂದರೆ ಆದಷ್ಟು ಬೇಗನೆ ನೀವು ಯಾವ ವಿಚಾರದಲ್ಲಿ ಒಂದು ಒಳ್ಳೇದಾಗಬೇಕು ಅಂತ ಹೇಳಿ ನಿರೀಕ್ಷೆ ಇಟ್ಟಿದ್ದೀರಲ್ಲ, ಅದರಲ್ಲಿ ನಿಮಗೆ ತುಂಬ ಬೇಗನೆ ಒಂದು ಸಿಹಿ ಸುದ್ದಿ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ಗೌರ್ಮೆಂಟ್ ಜಾಬ್ ಬೇಕು ಅಂತೇಳಿ ಬಹಳ ವರ್ಷಗಳಿಂದ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೀರಾ, ಆ ಪ್ರಯತ್ನಕ್ಕೆ ಫಲ ಸಿಗುತ್ತಾ ಅನ್ನೋ ರೀತಿಲಿ ಒಂದು ದೃಢ ವಿಶ್ವಾಸದಿಂದ ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೀರಾ. ನಿಮ್ಮ ಒಂದು ಆಸೆಯನ್ನು ಅವರ ಎದುರಿಗೆ ಇಟ್ಟಿದ್ದೀರಾ. ಖಂಡಿತವಾಗಿ ಇಲ್ಲಿ ನಿಮಗೆ ಗುರುವಿನಿಂದ ಸಹಾಯ ಸಿಗುತ್ತೆ. ಗುರುಬಲ ಈ ಸಮಯದಲ್ಲಿ ನಿಮಗೆ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ನೀವು ಒಂದು ಗೌರ್ಮೆಂಟ್ ಕೆಲಸವನ್ನು ಪಡ್ಕೊಳ್ಳೋಕ್ಕೋಸ್ಕರ ಏನೋ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದಿರಲ್ಲ, ಅದು ವ್ಯರ್ಥ ಆಗೋದಿಲ್ಲ. ಈ ಸಮಯದಲ್ಲಿ ಗುರುವಿನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ದೀರಾ. ನಿಮ್ಮ ಆಸೆ ಈಡೇರುತ್ತಾ ಅನ್ನುವ ನಿಮ್ಮ ಪ್ರಶ್ನೆಗೆ ಉತ್ತರ ಖಂಡಿತ, ನಿಮ್ಮ ಪ್ರಯತ್ನ ವ್ಯರ್ಥ ಆಗೋದಿಲ್ಲ, ಫಲ ಖಂಡಿತವಾಗಿ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಈ ಸಮಯದ ಎನರ್ಜಿಯ ಒಂದು ಸೂಚನೆ ಸಿಗ್ತಾ ಇದೆ. ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮ ಮನೆಯಲ್ಲಿ ಮಂಗಳಕರ ಕಾರ್ಯವಾಗಿ ಬಹಳ ವರ್ಷಗಳಾಗಿವೆ, ಆದರೆ ಖಂಡಿತ ಅದರ ಒಂದು ಸುಸಮಯ ಹತ್ತಿರದಲ್ಲೇ ಇದೆ. ಅಂದರೆ ಒಂದು ಮಂಗಳಕರವಾದ ಕಾರ್ಯವನ್ನು ಸಂಭ್ರಮಿಸುವ ಕ್ಷಣ ಅತ್ಯಂತ ಸನಿಹದಲ್ಲೇ ಇದೆ. ಅಂದರೆ ನೀವು ಅದರ ಸಂಭ್ರಮದ ಆಚರಣೆಯನ್ನು ಒಂದು ಮಗುವಿನ ರೂಪದಲ್ಲಿ ಪಡ್ಕೊಳ್ಬಹುದು. ಕಂಕಣ ಭಾಗ್ಯ ಕೂಡಿ ಬಂದು ನಿಮ್ಮ ಮದುವೆಯ ರೂಪದಲ್ಲಿ ಆ ಸಂಭ್ರಮದ ಆಚರಣೆಯನ್ನು ಮಾಡೇ ಮಾಡ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ದೃಢವಾದ ವಿಶ್ವಾಸದೊಂದಿಗೆ ಗುರುವಿನ ಪಾದಗಳಲ್ಲಿ ಶರಣಾಗಿ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ನಿಮಗೆ ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಧೃತಿಗೆಡಬೇಡ್ರಿ. ಯಾರೋ ಏನೋ ಮಾತಾಡ್ತಾ ಇದ್ದಾರೆ, ಸರಿಯಾದ ಸಮಯಕ್ಕೆ ಮಕ್ಕಳಾಗಿಲ್ಲ, ಸರಿಯಾದ ಸಮಯಕ್ಕೆ ಮದುವೆ ಆಗಿಲ್ಲ ಅನ್ನೋ ರೀತಿಲಿ ಆಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ ನೀವು ಅವರ ಒಂದು ನಿಂದನೆಯ ಮಾತುಗಳಿಗೆ ನಿಮ್ಮನ್ನು ಕುಗ್ಗಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಅಂದರೆ ನಿಮ್ಮ ಹಿಂದೆ ನಿಂತು ಮಾತಾಡುವವರ ಬಗ್ಗೆ ನೀವು ಯೋಚಿಸುವ ಅಗತ್ಯವೇ ಇಲ್ಲ. ನಿಮ್ಮ ಮುಂದಿನ ದಾರಿಯ ಜೀವನದ ಕಡೆ ನೀವು ಗಮನ ಕೊಡಬೇಕೇ ಹೊರತು ಹಿಂದೆ ನಿಂತು ಇಲ್ಲ ನಿಮ್ಮ ಒಂದು ಹತ್ತಿರದಲ್ಲೇ ಇದ್ಕೊಂಡು ಹಿತೈಷಿಗಳಾಗಿ ನಿಮ್ಮ ಪರವಾಗಿ ಯಾರೆಲ್ಲ ಒಂದು ಹಿಂದೆ ಒಂದು ಸಂಚು ನಡೆಸ್ತಾ ಇದ್ದಾರಲ್ಲ ಅದರ ಅರಿವು ನಿಮಗಿದೆ. ಅವರ ಬಗ್ಗೆ ನೀವು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಅವರನ್ನು ಇಗ್ನೋರ್ ಮಾಡಿದಷ್ಟು ನಿಮ್ಮ ಜೀವನದಲ್ಲಿ ನಿಮಗೆ ಒಳ್ಳೆಯದು ಆಕರ್ಷಣೆ ಆಗುತ್ತೆ. ಇಲ್ಲ ಅಂದರೆ ಅವ್ರು ಏನೋ ಅಂತಿದ್ದಾರೆ ಮಾಡ್ತಿದ್ದಾರೆ ಅನ್ನೋ ಚಿಂತೆಯಲ್ಲೇ ನೀವು ನಿಮ್ಮನ್ನು ಕುಗ್ಗಿಸ್ಕೊಂಡು ಬಿಡ್ತೀರಾ. ನಿಮ್ಮ ಎದುರಿಗಿರುವ ಒಂದು ಭಾಗ್ಯದ ಒಂದು ಬಾಗಿಲನ್ನು ನೀವೇ ಸ್ವತಃ ಮುಚ್ಕೊಳ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಧೃತಿಗೆಡಬೇಡಿ, ಹಾಗೆ ನಕಾರಾತ್ಮಕ ಭಾವಕ್ಕೆ ಜಾರಬೇಡಿ. ಖಂಡಿತ ಸಮಯಕ್ಕೆ ಸರಿಯಾಗಿ ಎಲ್ಲವೂ ನಿಮಗೆ ಒಳ್ಳೆಯದೇ ಆಗತ್ತೆ. ತಡವಾಗಿರ್ಬೋದು, ಆದರೆ ನಿಮ್ಮ ಜೀವನದಲ್ಲಿ ಅತ್ಯುತ್ತಮವಾದ ಫಲವನ್ನು ನೀವು ಪಡ್ಕೊಳ್ತೀರಾ. ಗುರುವಿನ ಬಲ ಈ ಸಮಯದಲ್ಲಿದೆ. ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳು ನಿಮಗೆ ಖಂಡಿತವಾಗಿಯೂ ಸಹಾಯ ಮಾಡ್ತವೆ. ಯಾರು ಏನೋ ಅಂತಾರೆ ಅಂತೇಳಿ ನಿಮ್ಮನ್ನು ಕುಗ್ಗಿಸ್ಕೊಂಡ ತಕ್ಷಣ ನಿಮ್ಮ ಜೀವನದಲ್ಲಿ ಎಲ್ಲ ಸರಿ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಧೈರ್ಯವಾಗಿರಿ, ನಿಮ್ಮನ್ನು ಕುಗ್ಗಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಬೇಡಿ. ಇಲ್ಲಿ ಆತ್ಮವಿಶ್ವಾಸವೇ ನಿಮಗೆ ದೊಡ್ಡ ಪರಿವರ್ತನೆಯನ್ನು ತರುತ್ತೆ. ಅದ್ರ ಜೊತೆಗೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನ, ಅಂದರೆ ಒಂದು ಗುರುವಿನ ಸೇವೆ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ನಿಮಗೆ ಫಲ ಸಿಗುತ್ತೆ. ಗುರುಬಲ ನಿಮ್ಮ ಜೊತೆಗಿರೋದ್ರಿಂದ ನಿಮ್ಮ ಜೀವನದಲ್ಲಿ ಅಸಾಧ್ಯವಾದದ್ದು ಕೂಡ ಸಾಧ್ಯವಾಗಿಸಿಕೊಳ್ಳುವ ಸಮಯ ಶುರುವಾಗಿದೆ. ಅಂದರೆ ಒಂದು ದೈವಿಕ ಸಮಯ ಶುರುವಾಗಿದೆ. ಅದ್ರ ಜೊತೆಗೆ ಗುರುವು ನಿಮ್ಮ ಜೊತೆ ಬಲವಾಗಿ ನಿಂತಿರೋದ್ರಿಂದ ಯಾರು ಏನೇ ಅಂದರೂ ಕೂಡ ನಿಮ್ಮ ಜೀವನದಲ್ಲಿ ಒಂದು ಭಾಗ್ಯ ನಿಮ್ಮ ಕಡೆ ಬರ್ತಾ ಇದೆ. ಆ ಭರವಸೆ ಇಡಿ. ಅಂದರೆ ನೀವು ನಂಬಿದ ದೈವಶಕ್ತಿ ನಿಮ್ಮನ್ನು ಯಾವತ್ತಿಗೂ ಕೈ ಬಿಡೋದಿಲ್ಲ. ಜನ ಕೈ ಬಿಟ್ಟಿರ್ಬೋದು, ಆದರೆ ನೀವು ನಂಬಿದ ಗುರು ನಿಮ್ಮನ್ನು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಹಾಗೆ ನಿಮ್ಮ ಪಾಪದ ಭಾರವನ್ನು ಕೂಡ ಅವರು ಭರಿಸಿದ್ದಾರೆ. ಅಂದರೆ ಈ ಸಮಯದಲ್ಲಿ ಅವರು ಕೊಟ್ಟ ಮಾತುಗಳಲ್ಲಿ ಅವರು ಸಚೇತರಾಗಿದ್ದಾರೆ. ಹಾಗಾಗಿ ನೀವು ಬಾಬಾರವರ ಕಡೆ ಆಕರ್ಷಣೆ ಆಗಿಲ್ಲ, ಅವರೇ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಗುರುವೇ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದರೆ ನಿಮ್ಮ ಒಂದು ಒಳ್ಳೆಯ ಸಮಯ ಶುರುವಾಗಿದೆ. ಯಾರೋ ಏನೋ ನಿಮ್ಮನ್ನು ದಿಕ್ಕು ತಪ್ಪಿಸುವ ಕೆಲಸ ಇಲ್ಲಿ ಮಾಡ್ತಾ ಇದ್ದಾರೆ. ಅಂದರೆ ಒಂದು ಬಾಬಾರವರ ಪೂಜೆಯನ್ನು ಆರಾಧನೆಯನ್ನು ಮಾಡ್ತಾ ಇದ್ದಾರೆ ಅಂದರೆ ಅಲ್ಲೂ ಕೂಡ ಏನೋ ಒಂದು ರೀತಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ನೀವು ಬೇರೆಯವರ ಮಾತಿಗೆ ಕಿವಿ ಕೊಟ್ಟರೆ ಈ ಸಮಯದಲ್ಲಿ ನಿಮ್ಮ ಭಾಗ್ಯದ ಬಾಗಿಲನ್ನು ನೀವೇ ಮುಚ್ಕೊಂಡ ಹಾಗಾಗತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಎಲ್ಲ ದೇವರು ಒಂದೇ, ಗುರುವು ಒಂದೇ, ಈಶ್ವರನು ಒಂದೇ, ಲಕ್ಷ್ಮಿಯು ಒಂದೇ, ಪಾರ್ವತಿಯು ಒಂದೇ. ಅಂದರೆ ವಿಭಿನ್ನ ರೂಪಗಳಲ್ಲಿ ವಿಭಿನ್ನ ಆಶೀರ್ವಾದಗಳನ್ನು ನೀಡುವ ದೇವತೆಗಳಾಗಿದ್ದಾರೆ. ನಾರಾಯಣ, ಕೃಷ್ಣ, ರಾಮ ಬಾಬಾರವರೇ ಹೇಳಿದ್ದಾರೆ, ಸ್ವತಃ ಹೇಳಿದ್ದಾರೆ, ಸಬ್ಕಾ ಮಾಲೀಕ್ ಏಕ್ ಹೈ. ಹಾಗಂತ ಅವರು ಮುಸ್ಲಿಂ ಅಂತ ಹೇಳ್ಕೊಂಡಿಲ್ಲ, ಹಿಂದೂನೂ ಅಂತಲೂ ಹೇಳ್ಕೊಂಡಿಲ್ಲ ಅಲ್ವಾ? ಅಲ್ಲಿಗೆ ನಾವು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಒಂದು ಭಾವೈಕ್ಯತೆಯನ್ನು ಮೂಡಿಸಿ ಜನರಲ್ಲಿ ಒಂದು ಸಮತೋಲನವನ್ನು ಉಂಟು ಮಾಡಿ ಯಾರಲ್ಲೂ ಕಲಹ ಉಂಟಾಗಬಾರ್ದು, ಆ ರೀತಿಯಲ್ಲಿ ಸಮಾನ ಸ್ಥಿತಿಯಲ್ಲಿ ಜಗತ್ತು ಒಂದು ಒಳ್ಳೆಯದನ್ನು ಪಡ್ಕೊಳ್ಳಿ ಅನ್ನೋದು ಅವರ ಉದ್ದೇಶವಾಗಿತ್ತು. ಹಾಗಾಗಿ ಇಲ್ಲಿ ನಿಮ್ಮನ್ನು ಯಾರಾದರೂ ಸ್ವಲ್ಪ ಗೊಂದಲಕ್ಕೆ ಈಡು ಮಾಡ್ತಾ ಇದ್ದಾರೆ ಅನ್ನೋ ರೀತಿಲಿ ಈ ಸಂದೇಶ ಬಂದಿದೆ. ಅಂದರೆ ಬಾಬಾರವರನ್ನ ಪೂಜೆ ಮಾಡಬೇಡಿ, ಮನೆಯಲ್ಲಿ ಮೂರ್ತಿ ಇಡಬಾರ್ದು, ಹಾಗೆ ಈ ರೀತಿ ಎಲ್ಲ ಹೇಳಿದಾಗ ನಿಮ್ಮ ಮನಸ್ಸು ಎಲ್ಲೋ ಒಂದು ಕ್ಷಣ ಚಂಚಲತೆಗೆ ಜಾರ್ತಾ ಇದೆ, ಹಾಗೆ ಮರುಕ್ಷಣ ಸರಿ ಆಗ್ತಾ ಇದೆ. ಯಾರೋ ಏನೋ ಹೇಳ್ತಾ ಇದ್ದಾರೆ ಅಂತೇಳಿ ನಾನು ನನ್ನ ಭರವಸೆಯನ್ನು ಕಳೆದುಕೊಳ್ಳಲ್ಲ ಅನ್ನೋ ರೀತಿಲಿ ನಿಮಗೆ ದೃಢ ವಿಶ್ವಾಸ ಇದೆ. ಹೇಳಿದವ್ರು ಯಾರೂ ನಿಮ್ಮ ಜೀವನವನ್ನು ಸರಿಪಡಿಸ್ಕೊಡೋದಿಲ್ಲ. ನಿಮಗೆ ಒಂದು ಮಕ್ಕಳ ಸಂತಾನ ಭಾಗ್ಯವನ್ನಾಗಿರ್ಬೋದು, ಹಾಗೆ ನಿಮ್ಮ ಜೀವನದಲ್ಲಿ ನಿಮ್ಮ ಕಷ್ಟ ಸಹಾಯಕ್ಕೆ ನಿಲ್ಲೋದಾಗಿರ್ಬೋದು, ಯಾರೂ ಬರೋದಿಲ್ಲ.
ನಿಮ್ಗೇನಾದರೂ ಅನಾಹುತ ಆಗಿದೆ ಅಂದರೆ, ಆಗತ್ತೆ ಅಂದರೆ ಅದನ್ನು ತಿಳಿದು ಯಾರೂ ಕೂಡ ನಿಮ್ಗೆ ಸಹಾಯ ಮಾಡೋದಿಲ್ಲ. ಆದರೆ ಇಲ್ಲಿ ನೀವು ನಂಬಿದ ಗುರು ಇದ್ದಾರಲ್ಲ, ಅವರು ನಿಮಗೆ ಎಲ್ಲ ರೀತಿಯ ಸಹಾಯವನ್ನು ಮಾಡ್ತಾರೆ. ಯಾಕಂದರೆ ಅವರು ಬಾಬಾರವರ ಒಂದು 11 ವಚನಗಳಲ್ಲಿ ಒಂದು ವಚನವಿದೆ, ನೀವು ಎಂಥದ್ದೇ ಪಾಪ ಮಾಡಿರಿ, ಪಶ್ಚಾತ್ತಾಪಪಟ್ಟು ನನ್ನ ಶರಣದಲ್ಲಿ ಬಂದು ಕ್ಷಮಿಸು ತಂದೆ, ನನ್ನನ್ನು ಉದ್ಧರಿಸು, ಅಂದರೆ ಒಂದು ಅವಕಾಶವನ್ನು ಕೊಡು, ಮಗದೊಂದು ಜೀವನಕ್ಕೆ ಒಂದು ದಾರಿ ಮಾಡಿಕೊಡು ಅನ್ನೋ ರೀತಿಯಲ್ಲಿ ನೀವು ಪ್ರಾರ್ಥನೆ ಇಟ್ಟರೆ ಬಾಬಾ ಖಂಡಿತವಾಗಿಯೂ ಮಾತನ್ನು ಕೊಟ್ಟಿದ್ದಾರೆ. ನಿನ್ನ ಪಾಪದ ಭಾರ ಎಷ್ಟೇ ದೊಡ್ಡದಿರಲಿ ಅದನ್ನು ನಾನು ಭರಿಸ್ತೀನಿ, ನಿನ್ನ ಜೀವನಕ್ಕೆ ಒಂದು ದಾರಿಯನ್ನು ಮಾಡಿಕೊಡ್ತೀನಿ, ಮತ್ತೊಂದು ಅವಕಾಶವನ್ನು ನಿನಗೆ ಕೊಡ್ತೀನಿ ಅನ್ನೋ ರೀತಿಲಿ ಕರುಣೆ, ದಯೆ, ಪ್ರೇಮದಿಂದ ನಿಮ್ಮನ್ನು ಕೈ ಹಿಡಿದು ಈ ಸಮಯದಲ್ಲಿ ನಡೆಸ್ತಾ ಇದ್ದಾರೆ. ಹಾಗಾಗಿ ಯಾರೋ ಏನೋ ಹೇಳ್ತಾ ಇದ್ದಾರೆ ಅಂದರೆ ಅವ್ರು ನಿಮ್ಮ ಜೀವನವನ್ನು ಸರಿಪಡಿಸಲ್ಲ. ನಿಮ್ಮ ದೃಢವಾದ ವಿಶ್ವಾಸ, ಶರಣಾಗತಿಯ ಭಾವ, ಈ ಸಮಯದಲ್ಲಿ ನೀವು ಬಾಬಾರವರ ಪಾದಗಳಲ್ಲಿ ಎಷ್ಟು ವಿಶ್ವಾಸ ಬಿಟ್ಟು ಶರಣಾಗಿದ್ರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಒಂದು ಪ್ರಗತಿಯನ್ನು ಕಂಡಿದ್ದೀರಾ, ಒಂದು ಮನಃಶಾಂತಿಯನ್ನು ಕಂಡಿದ್ದೀರಾ. ಹಾಗೆ ಒಂದು ಸಂಸಾರದಲ್ಲಾಗಿರ್ಬೋದು, ಕುಟುಂಬದಲ್ಲಾಗಿರ್ಬೋದು, ಒಂದು ವೈಯಕ್ತಿಕ ಜೀವನದ ಸಮಸ್ಯೆಗಳಲ್ಲಾಗಿರ್ಬೋದು ಸುಧಾರಣೆಯನ್ನು ಕಂಡಿದ್ದೀರಾ. ಈ ಬೆಳಕನ್ನು ಮೂಡಿಸಿದವರು ಆ ಗುರು ಆಗಿದ್ದಾರೆ, ಆ ಜನ ಅಲ್ಲ. ಹಾಗಾಗಿ ಜನರು ಕಾಲೆಳೆಯುವ ಕೆಲಸವನ್ನು ಮಾಡ್ತಾನೆ ಇರ್ತಾರೆ, ಅವ್ರ ಕೆಲಸನೇ ಅದು. ಆದರೆ ನೀವು ಮುಂದೆ ಇಟ್ಟ ಹೆಜ್ಜೆಯನ್ನು ಹಿಂದೆ ಸರಿಸಬೇಡಿ. ಯಾವುದೇ ವಿಚಾರದಲ್ಲಾಗಿರ್ಬೋದು, ನಿಮ್ಮ ಆತ್ಮಸಾಕ್ಷಿ ನಿಮಗೆ ಏನು ಹೇಳುತ್ತೋ ಅದರ ಮೇಲೆ ಭರವಸೆ ಇಟ್ಟು ಮುಂದೆ ಸಾಗಿ, ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಸ್ವಲ್ಪ ಗೊಂದಲದಲ್ಲಿದೆ. ಅಂದರೆ ಯಾವುದೋ ಒಂದು ವಿಚಾರದಲ್ಲಿ ನೀವು ಬಹಳ ಬೇಜಾರಾಗಿದ್ದೀರಾ. ಆದರೆ ಆ ಬೇಜಾರು ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆ ತರುತ್ತೆ. ಸ್ವಲ್ಪ ಮನಸ್ಸಿಗೆ ಆಯಾಸ ಮಾಡಿಸ್ಬೋದು ಆ ವಿಚಾರ, ಆದರೆ ಖಂಡಿತವಾಗಿಯೂ ಅದು ಒಂದು ಒಳ್ಳೆಯ ತಿರುವನ್ನು ಕೊಡುತ್ತೆ. ನಂಬಿಕೆ ಇಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನಿಮ್ಮ ಜೀವನ ಒಂದು ವಿಶೇಷವಾದ ಒಂದು ಸೂಚನೆ ನಿಮಗೆ ನೀಡುತ್ತೆ, ಮುಂದಿನ ದಿನಗಳಲ್ಲಿ ನೀವು ಏನು ಮಾಡಬೇಕು, ಏನನ್ನು ಪಡ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ. ಹಾಗಾಗಿ ಇಲ್ಲಿ ನೀವು ಏನೇ ಆದರೂ ಕೂಡ ನಿರಾಸೆಗೆ ಒಳಗಾಗಬಾರ್ದು ಅನ್ನೋ ರೀತಿಯಲ್ಲಿ ಇಲ್ಲಿ ದೃಢ ವಿಶ್ವಾಸದಿಂದ ನಿಮ್ಮ ಹೆಜ್ಜೆಯನ್ನು ನೀವು ಮುಂದಿಟ್ಟು ಸಾಗಲೇಬೇಕು. ಅಂದರೆ ಭರವಸೆ ಕಳ್ಕೊಂಡ ತಕ್ಷಣ ಜೀವನ ಎಲ್ಲ ಸರಿಯಾಗೋದಿಲ್ಲ. ಹಾಗಾಗಿ ಭರವಸೆಯೊಂದಿಗೆ ನೀವು ಎದ್ದು ನಿಲ್ತಾನೆ ಹೋಗಬೇಕು. ಪ್ರತಿ ಸಾರಿ ಬಿದ್ದಾಗಲೂ ನೀವು ಎದ್ದು ನಿಲ್ಲುವ ಪ್ರಯತ್ನವನ್ನು ಮಾಡಬೇಕೇ ಹೊರತು ಅಲ್ಲೇ ಕುಳಿತುಕೊಳ್ಳುವ, ಕುಗ್ಗುವ ಕೆಲಸವನ್ನು ಮಾಡಬಾರ್ದು. ಯಾಕಂದರೆ ಕುಗ್ಗಿದಾಗ ನಿಮ್ಮನ್ನು ಕುಗ್ಗಿಸುವಂಥ ಜನ ನಿಮ್ಮನ್ನು ಆವರಿಸ್ತಾರೆ ಹೊರತು ಎದ್ದು ನಿಲ್ಲಿಸಿ ಆತ್ಮವಿಶ್ವಾಸ ತುಂಬುವ ಕೆಲಸವನ್ನು ಮಾಡುವ ಜನ ಕಡಿಮೆ ಇದ್ದಾರೆ. ಹಾಗಾಗಿ ನೀವೇ ನಿಮ್ಮೊಳಗಿನ ಆತ್ಮವಿಶ್ವಾಸದ ಸಹಾಯದಿಂದ ಮೇಲೆ ಏಳಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಈ ಸಮಯದ ಎನರ್ಜಿಯ ಪ್ರಕಾರ ಕೆಲವರು ಕೆಲವು ಬೇಜಾರುಗಳಿಂದ ಕುಗ್ಗಿದ್ದೀರಾ, ಆತ್ಮವಿಶ್ವಾಸ ಕಳ್ಕೊಬೇಡಿ. ಅಂದರೆ ನಿಮ್ಮ ಮನೆಯವರೇ ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ ಕೆಲವು ಸಂಬಂಧಗಳು, ಹಾಗಾಗಿ ನೀವು ಅಲ್ಲಿ ಬೇಜಾರಾಗಿದ್ದೀರಾ. ಈ ಬೇಜಾರು ನಿಮ್ಮ ಅಸ್ತಿತ್ವವನ್ನು ಕಳೆದುಕೊಳ್ಳುವಂತೆ ಮಾಡಿಬಿಡತ್ತೆ. ಹಾಗಾಗಿ ನಿಮ್ಮ ಬೆಲೆ ಅವರಿಗೆ ತಿಳಿಬೇಕು ಅಂದರೆ ನೀವು ಎದ್ದು ನಿಂತು ಹೋರಾಟ ಮಾಡಬೇಕು. ಹಾಗೆ ಅಲ್ಲಿ ನಿಮ್ಮ ತೂಕವನ್ನು ಉಳಿಸಿಕೊಳ್ಳುವ ಪ್ರಯತ್ನವನ್ನು ನೀವು ಮಾಡಬೇಕು. ಇದಕ್ಕೆ ಬೆಂಬಲ ಆ ದೈವಶಕ್ತಿ ನೀಡುತ್ತೆ ಅನ್ನೋ ರೀತಿಲಿ ಈ ಸಮಯದಲ್ಲಿ ನೀವು ಯಾವ ದೇವರುಗಳಲ್ಲಿ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ದೀರಲ್ಲ, ಅಲ್ಲಿ ನಿಮಗೆ ಒಂದು ಫಲ ದೊರಕಿ ಬರ್ತಾ ಇದೆ. ಅಂದರೆ ಅವರ ಶಕ್ತಿ ನಿಮ್ಮ ಶಕ್ತಿಯಾಗಿ ಆ ಕಾರ್ಯಗಳಲ್ಲಿ ಮುಂದುವರಿಲಿಕ್ಕೆ ಧೈರ್ಯ, ಆತ್ಮವಿಶ್ವಾಸವನ್ನು ತುಂಬೋದ್ರ ಜೊತೆಗೆ ಅಲ್ಲಿ ನಿಮಗಾದ ಅನ್ಯಾಯಕ್ಕೆ ಒಂದು ನ್ಯಾಯ ಸಿಗುವಂತೆ ಮಾಡ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಕೆಲವು ವೈಯಕ್ತಿಕ ಸಂಬಂಧಗಳು ತುಂಬ ಹಿಂದೆನೇ ಹಾಳಾಗ್ಬಿಟ್ಟಿದೆ, ಆದರೆ ಈಗ ಅದರಲ್ಲಿ ಬದಲಾವಣೆ ಸೂಚನೆಯನ್ನು ನೀವು ಕಂಡುಕೊಳ್ತಾ ಇದ್ದೀರಾ. ಇದೆಲ್ಲೋ ಒಂದು ರೀತಿಯಲ್ಲಿ ಆತ್ಮವಿಶ್ವಾಸ ಮೂಡಿಸಿದೆ, ಅಂದರೆ ಎಲ್ಲ ಸರಿ ಆಗತ್ತೆ ಅನ್ನೋ ರೀತಿಲಿ, ಖಂಡಿತ ಸರಿ ಆಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನೀವು ಬಹಳ ದಿನಗಳಿಂದ ಒಂದು ಕೆಲಸಕ್ಕೋಸ್ಕರ ಏನು ಪ್ರಯತ್ನ ಪಡ್ತಾ ಇದ್ದೀರಲ್ಲ, ಅದನ್ನು ನಿಮಗೆ ಸಿಗುವಂತೆ ಮಾಡಲು ಈ ವಿಶ್ವ ಅಂದರೆ ನೀವು ನಂಬಿರುವ ಗುರುಶಕ್ತಿ, ದೈವಶಕ್ತಿ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದೆ. ನಂಬಿಕೆ ಇಡಿ, ಅತ್ಯುತ್ತಮವಾದ ಒಂದು ಕೆಲಸ ಸಿಗುತ್ತೆ. ಹಾಗೆ ಈಗ ಏನೊಂದು ಸಣ್ಣ ಕೆಲಸ ಮಾಡ್ತಾ ಇದ್ದೀರಲ್ಲ ಒಂದು ಸುಧಾರಣೆ ಕಂಡುಕೊಳ್ಳೋಕ್ಕೆ, ಅದು ನಿಮಗೆ ಒಂದು ನೆಲೆಯಾಗತ್ತೆ, ಅಂದರೆ ಫೌಂಡೇಶನ್ ಥರ ಕೆಲಸ ಮಾಡುತ್ತೆ. ಮುಂದಿನ ಒಂದು ಅತ್ಯುತ್ತಮವಾದ ಕೆಲಸವನ್ನು ಕಂಡುಕೊಳ್ಳಲು ದಾರಿ ಮಾಡಿಕೊಡುತ್ತೆ, ಸಹಾಯ ಸಿಗುವಂತೆ ಮಾಡುತ್ತೆ. ಅಂದರೆ ಈ ಸಮಯದಲ್ಲಿ ನಿಮಗೆ ಒಂದು ಸೋಲ್ ಎನರ್ಜಿ, ಒಂದು ಗ್ರೂಪಲ್ಲಿ ನೀವಿದ್ದೀರಾ, ಹಾಗಾಗಿ ಅಲ್ಲಿ ನಿಮಗೆ ಯಾರಾದರೂ ಸಹಾಯ ಮಾಡೇ ಮಾಡ್ತೀವಿ ಅನ್ನೋ ರೀತಿಲಿ ಮುಂದೆ ಬರ್ತಾರೆ. ಅವರ ಸಹಾಯವನ್ನು ನೀವು ಈ ಸಮಯದಲ್ಲಿ ಸ್ವೀಕರಿಸಬೇಕು. ಅದು ನಿಮ್ಮ ಬದಲಾವಣೆಗೆ ದಾರಿಯಾಗತ್ತೆ, ಅಂದರೆ ಮುಂದೆ ನಿಮಗೆ ಒಂದು ತಿರುವು ತಗೊಳ್ಳೋಕ್ಕೆ ದಾರಿಯಾಗತ್ತೆ. ಹಾಗೆ ಇಲ್ಲಿ ನಿಮಗೆ ಒಂದು ಎಚ್ಚರಿಕೆ ಒಂದು ಸಂದೇಶ ಕೂಡ ಸಿಗ್ತಾ ಇದೆ. ಅಂದರೆ ನೀವು ಯಾರು ಎದುರಿಗಾದರೂ ಎದುರಾದಾಗ ಅವರ ಒಂದು ಮುಖಭಾವ ಆಗಿರ್ಬೋದು, ನಿಮಗೆ ವ್ಯಕ್ತಿತ್ವದ ಗುರುತು ಸಿಗುವಂತೆ ನಿಮಗೆ ಒಂದು ಒಳ ಮನಸ್ಸು ಹೇಳುತ್ತೆ. ಅದರ ಆಧಾರದ ಮೇಲೆಯೇ ನೀವು ಕೆಲವು ತೀರ್ಮಾನಗಳನ್ನು ತಗೊಳ್ಬೇಕು ಅನ್ನೋ ರೀತಿಲಿ. ಅಂದರೆ ಅಲ್ಲೇನಾದರೂ ತಪ್ಪು ಅಂತ ಹೇಳಿ ನಿಮಗೆ ಗೊತ್ತಾದರೆ ನೀವು ಹಿಂದೆ ಸರಿಲೇಬೇಕು. ಕರ್ಮ ನಿಮ್ಮನ್ನು ಮುನ್ನುಗ್ಗುವಂತೆ ಮಾಡುತ್ತೆ, ಯಾಕಂದರೆ ನೀವು ಅದನ್ನು ಅನುಭವಿಸುವ ಯೋಗ ಇರುತ್ತೆ. ಆದರೆ ಗುರುವಿನ ಶರಣದಲ್ಲಿ ನೀವು ಈ ಸಮಯ ಇರೋದ್ರಿಂದ ಏನಾಗುತ್ತೆ ಅಂದರೆ ನಿಮಗಲ್ಲಿ ಒಂದು ಆತ್ಮಸಾಕ್ಷಿ ಒಂದು ಸೂಚನೆ ಕೊಡುತ್ತೆ. ಅಲ್ಲಿ ಹೋದರೆ ತಪ್ಪಾಗತ್ತೆ, ಇಲ್ಲ ಅವ್ರು ಕೆಟ್ಟವರು, ನಿಮಗೆ ವಂಚನೆ ಆಗುತ್ತೆ, ಏನೋ ಒಂದು ರೀತಿಲಿ ನಿಮಗೆ ಅಲ್ಲಿ ಒಂದು ವಿಷಾದ ವ್ಯಕ್ತವಾಗುತ್ತೆ ಅನ್ನೋ ರೀತಿಲಿ ನಿಮಗೆ ಮುನ್ಸೂಚನೆ ಒಳ ಮನಸ್ಸು ಕೊಡುತ್ತೆ. ಯಾಕಂದರೆ ನಿಮ್ಮ ಆತ್ಮದ ನೆಲೆ ಈಗ ಗುರುವಾಗಿದ್ದಾರೆ. ಆತ್ಮ ಮತ್ತು ಪರಮಾತ್ಮ ಬೇರೆ ಬೇರೆ ಅಲ್ಲ. ಈ ಸಮಯದಲ್ಲಿ ನೀವು ಆತ್ಮವನ್ನು ಪ್ರಕಾಶಮಾನಗೊಳಿಸಿದ್ದೀರಾ, ಹಾಗಾಗಿ ಅಲ್ಲಿ ಅರಿವಿನ ಗುರು ನೆಲೆಸಿದ್ದಾರೆ. ಹಾಗಾಗಿ ನಿಮಗೆ ಈ ರೀತಿಯ ಒಂದು ಅರಿವು ಮೂಡುತ್ತೆ. ಆ ಕರ್ಮದಿಂದ ನೀವು ಸ್ವಲ್ಪ ಆ ಕರ್ಮದ ಸೆಳವಿನಿಂದ ಹಿಂದೆ ಸರಿದು ಆ ವಿಚಾರವನ್ನು ಗುರುವಿನ ಪಾದಗಳಲ್ಲಿ ಇಟ್ಟ ತಕ್ಷಣವೇ ಅವು ಶುದ್ಧೀಕರಣಗೊಳ್ಳಿಕ್ಕೆ ಶುರುವಾಗುತ್ತೆ. ಅಂದರೆ ಆ ಕರ್ಮ ಕೂಡ ಹಿಂದೆ ಸರಿಯುತ್ತೆ ಒಂದು ಹೆಜ್ಜೆ. ಅಂದರೆ ಗುರು ಈ ಸಮಯದಲ್ಲಿ ಗುರುವಿನ ಬಲದೊಂದಿಗೆ ನಿಮ್ಮ ಜೊತೆಗಿರೋದ್ರಿಂದ ನಿಮಗೆ ಅಲ್ಲಿ ಒಂದು ದೊಡ್ಡ ಪೆಟ್ಟಾಗೋದಿರುತ್ತೆ, ಇಲ್ಲ ಏನೋ ಒಂದು ಮೋಸದ ವಂಚನೆಗೆ ಬಲೆಗೆ ನೀವು ಸಿಕ್ಕ ಹಾಕ್ಕೊಳ್ಳೋ ಅಂಥ ಸಂದರ್ಭ ಇದ್ದರೂ ಕೂಡ ಅಲ್ಲಿ ಗುರುವು ಅದನ್ನು ತಪ್ಪಿಸಿ ನಿಮಗೆ ಒಂದು ಸಣ್ಣದಾಗಿ ಒಂದು ಪೆಟ್ಟು ಕೊಟ್ಟು ಹಿಂದೆ ಸರಿಸ್ತಾರೆ. ಯಾಕಂದರೆ ಕರ್ಮಕ್ಕೂ ಕೂಡ ಅದಕ್ಕೆ ನ್ಯಾಯ ಸಿಗಬೇಕಲ್ಲ, ಆ ರೀತಿಯಾಗಿ ಅಲ್ಲಿ ನಿಮಗೆ ಒಂದು ಸಣ್ಣದಾಗಿ ಒಂದು ಎಳೆಯಷ್ಟು ಸೂಚನೆ ಕಾಣಿಸುತ್ತೆ ಕಷ್ಟದ್ದು. ಆದರೆ ದೊಡ್ಡದಾಗಬೇಕಾಗಿರುವ ಅನಾಹುತವನ್ನು ಗುರುವು ಇಲ್ಲಿ ತಪ್ಪಿಸ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ನಂಬಿಕೆ ಇಡಿ, ನೀವು ಮಾಡ್ತಾ ಇರುವ ಒಂದು ಪೂಜೆ, ವ್ರತ, ನಿಯಮಗಳನ್ನು ಪಾಲಿಸ್ತಾ ಇದ್ದೀರಾ, ಹಾಗೆ ಶ್ರದ್ಧೆ ಇಟ್ಟಿದ್ದೀರಾ. ಎಲ್ಲದಕ್ಕಿಂತ ಮಿಗಿಲಾಗಿ ನಿಮ್ಮಲ್ಲಿ ನಿಷ್ಕಲ್ಮಶವಾದ ಒಂದು ಪವಿತ್ರ ಮನಸ್ಸಿದೆ. ಆ ಮನಸ್ಸಿಗೆ ಈಗ ನೀವು ಸ್ಪಂದಿಸ್ತಾ ಇದ್ದೀರಾ, ಮಿಡಿತಾ ಇದೆ ನಿಮ್ಮ ಮನಸ್ಸು. ದಯೆ, ಕರುಣೆ, ಪ್ರೇಮ, ಸೇವೆಯ ಬಗ್ಗೆ, ಪ್ರಾಣಿ ಪಕ್ಷಿಗಳಲ್ಲಿ ನೀವು ತೋರಿಸ್ತಿರುವ ದಯೆ ನಿಮ್ಮನ್ನು ರಕ್ಷಣೆ ಮಾಡ್ತಾ ಇದೆ ಈ ಸಮಯದಲ್ಲಿ. ಅಂದರೆ ಆ ಭಗವಂತನೂ ಕೂಡ ನಿಮ್ಮ ಮೇಲೆ ಪ್ರಸನ್ನಗೊಳ್ಳಬೇಕು. ಆ ರೀತಿಯ ಒಂದು ಕರ್ಮಕ್ಕೆ ನೀವು ಈಗ ದಾರಿ ಮಾಡ್ಕೊಂಡಿದ್ದೀರಾ. ಹಾಗಾಗಿ ಇಲ್ಲಿ ನಿಮಗೆ ಭಗವಂತನ ಆಶೀರ್ವಾದ ಸಂಪೂರ್ಣವಾಗಿ ಸಿಗ್ತಾ ಇದೆ. ಹಾಗೆ ಕೆಲವು ವಿಚಾರಗಳಲ್ಲಿ ನಿಮ್ಮ ಮನಸ್ಥಿತಿ ಹೇಗಿದೆ ಅಂದರೆ ಆ ವಿಚಾರಗಳಿಗೆ ತುಂಬ ಅಂಟ್ಕೊಂಡ್ಬಿಟ್ಟಿದ್ದೀರಾ. ಅವರು ನಿಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ, ನಿಮಗೆ ಬೆಲೆ ಕೊಡ್ತಾ ಇಲ್ಲ, ಅಂದರೆ ನಿಮ್ಮ ಕಾಳಜಿಯನ್ನು ನಿಮ್ಮ ಪ್ರೀತಿಯನ್ನು ಗೌರವಿಸ್ತಾ ಇಲ್ಲ. ಅಂದರೆ ನಿಮ್ಮಿಂದ ಸಹಾಯ ಬೇಕು, ಹಾಗೆ ನಿಮ್ಮಿಂದ ಅವ್ರು ಕೆಲಸ ಮಾಡಿಸ್ಕೊಳ್ತಾರೆ, ಆದರೆ ನಿಮ್ಮ ಅಗತ್ಯವನ್ನು ಅವರು ಅರ್ಥ ಮಾಡ್ಕೊಳ್ತಾ ಇಲ್ಲ. ಅಂಥವರಿಗೆ ಇಲ್ಲಿ ನಿಮ್ಮ ಬೆಲೆಯನ್ನು ತೋರಿಸುವ ಸಮಯ ಬಂದಿದೆ. ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ಅವರಿಗೆ ಅವರ ಕೆಲಸವನ್ನು ಮಾಡ್ಕೊಳ್ಳೋಕೆ ಬಿಡಿ, ಆಗ ಅವರಿಗೆ ನಿಮ್ಮ ಬೆಲೆ ಅರ್ಥ ಆಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಕೆಲವರಿಗೆ ಎಲ್ಲದೂ ಒಂದು ಸರಿಸಮಾನವಾಗಿ ಅರ್ಥ ಆಗೋದಿಲ್ಲ, ನೋಡಿದ ತಕ್ಷಣ ಅವರಿಗೆ ಅದರ ಅನುಭವ ಆದಾಗಲೇ ಅದಕ್ಕೆ ಬೆಲೆ ಸಿಗೋದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಅದು ನಿಮ್ಮ ಮಕ್ಕಳಾಗಿರ್ಬೋದು, ಇಲ್ಲ ಗಂಡ ಆಗಿರ್ಬೋದು, ಇಲ್ಲ ನಿಮ್ಮ ಮನೆಯಲ್ಲಿ ಕುಟುಂಬದಲ್ಲಿ ಬೇರೆ ಯಾರೂ ನಿಮಗೆ ಬೆಲೆ ಕೊಡ್ತಾ ಇಲ್ಲ ಅಂದರೆ ಅವರ ಜವಾಬ್ದಾರಿಗಳ ಭಾರವನ್ನು ಅವರ ಮೇಲೆ ಸ್ವಲ್ಪ ಬಿಟ್ಟು ನೋಡಿ. ಅಂದರೆ ಕಾಳಜಿ ವಹಿಸಬಾರ್ದು ಅನ್ನೋದಲ್ಲ, ನಿಮ್ಮ ಪ್ರೀತಿ ನಿಮ್ಮ ಕಾಳಜಿ ಅವ್ರ ಮೇಲೆ ಇರಲಿ, ಆದರೆ ಅವರಿಗೆ ಸ್ವಲ್ಪ ಪಾಠವನ್ನು ಕಲಿಸ್ಬೇಕು. ಯಾಕಂದರೆ ಅವರ ವ್ಯಕ್ತಿತ್ವದ ಪರಿಚಯವನ್ನು ನೀವು ಮಾಡಿಸಿದಾಗ ಅವರು ಮುಂದೆ ಎಂಥದ್ದೇ ಅವರ ಜೀವನದಲ್ಲಿ ಒಂದು ಎದುರಿಸುವಂಥ ಪರಿಸ್ಥಿತಿಗಳು ಇಲ್ಲ ಕಠಿಣತೆಗಳು ಬಂದಾಗ ಅವರು ನಿರ್ಭಯವಾಗಿ ಹೋರಾಡ್ತಾರೆ. ಇಲ್ಲ ಅಂದರೆ ನೀವೇ ಎಲ್ಲ ಅವರಿಗೆ ಮಾಡ್ತಾ ಹೋದರೆ ಅವರಲ್ಲಿ ಭಯ ಅನ್ನೋದು ಉತ್ಪತ್ತಿ ಆಗುತ್ತೆ, ಧೈರ್ಯ ಅನ್ನೋದು ಕಡಿಮೆ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಇಲ್ಲಿ ಕರ್ಮ ಈ ಸಮಯದಲ್ಲಿ ನಿಮ್ಮನ್ನು ಪನಿಷ್ ಮಾಡ್ತಾ ಇಲ್ಲ, ಅಂದರೆ ಶಿಕ್ಷೆ ಕೊಡಲಿಕ್ಕೆ ಬಂದಿಲ್ಲ, ಅದು ಖಂಡಿತವಾಗಿ ಅದು ನಿಮಗೆ ಒಂದು ಶಿಕ್ಷಣ ಕೊಡ್ತಾ ಇದೆ, ನಿಮ್ಮ ಜೀವನವನ್ನು ಒಂದು ಮಾದರಿ ಬದುಕನ್ನಾಗಿಸ್ತಾ ಇದೆ. ಹಾಗಾಗಿ ಇಲ್ಲಿ ನಿಮ್ಮ ಒಂದು ದೋಣಿ ಯಾವ ರೀತಿ ಸುರಕ್ಷಿತವಾಗಿದೆ ಅಂದರೆ ಆ ದೋಣಿಯ ಅಂಬಿಗ ಗುರುವಾಗಿದ್ದಾರೆ. ಹಾಗಾಗಿ ಇಲ್ಲಿ ನೀವು ಈ ಸಮಯದಲ್ಲಿ ಜೀವನವೆಂಬ ನಿಮ್ಮ ದೋಣಿ ಸುರಕ್ಷಿತವಾಗಿ ಸಾಗ್ತಾ ಇದೆ. ಇಲ್ಲಿ ಸ್ವಲ್ಪ ಅಲೆಗಳ ಪ್ರಭಾವ ಏರಿಳಿತಗಳಿಂದ ಆ ದೋಣಿ ಆ ಕಡೆ ಈ ಕಡೆ ಆಗ್ಬೋದು, ಆದರೆ ನೀವು ಗುರುವೆಂಬ ಅಂಬಿಗನ ಮೇಲೆ ಎಷ್ಟು ದೃಢವಾದ ನಂಬಿಕೆ ಇಡ್ತೀರೋ ಅಷ್ಟೇ ನೀವು ದಡವನ್ನು ಸೇರ್ತೀರಾ, ಒಂದು ಉತ್ತಮವಾದ ದಡವನ್ನು ಸೇರ್ತೀರಾ. ಆ ನಂಬಿಕೆ ಅಲುಗಾಡದಂತೆ ನೋಡ್ಕೊಳ್ಳಿ ಅನ್ನೋ ರೀತಿಲಿ. ಅಂದರೆ ನಿಮ್ಮ ಶ್ರದ್ಧೆ, ನಿಮ್ಮ ಸಂಯಮ, ನಿಮ್ಮ ತಾಳ್ಮೆ, ಒಳ್ಳೆಯ ಕರ್ಮಗಳ ಒಂದು ಬದಲಾವಣೆ ಮಾಡ್ಕೊಂಡು ಮುಂದೆ ಸಾಗ್ತಾ ಇದ್ದೀರಲ್ಲ ನಂಬಿಕೆ ಇಟ್ಟು, ಅದರಲ್ಲಿ ಸ್ವಲ್ಪವೂ ಕೊಂಚವೂ ಸಂದೇಹ ಮೂಡಿಸ್ಕೊಳ್ಬೇಡಿ. ಆ ಸಂದೇಹ ಒಂದು ಶಾಂತವಾಗಿ ನೀರ ಮೇಲೆ ತೇಲ್ತಾ ಇರುವ ಒಂದು ದೋಣಿಯನ್ನು ಅಲುಗಾಡುವಂತೆ ಮಾಡುತ್ತೆ. ಯಾಕಂದರೆ ನಿಮಗೆ ಆ ದೋಣಿಯನ್ನು ಓಡಿಸ್ತಾ ಇರುವ ಅಂಬಿಗನ ಮೇಲೆ ನಂಬಿಕೆ ಇಲ್ಲ, ಅಂದರೆ ನಿಮ್ಮ ಗುರುವಿನ ಮೇಲೆ ನೀವು ಸಂದೇಹ ಪಟ್ಟಂಗಾಗತ್ತೆ, ಅಂದರೆ ನೀವು ನಂಬಿರುವ ಭಗವಂತನ ಮೇಲೆ ಅನುಮಾನ ಪಟ್ಟಂಗಾಗತ್ತೆ. ಯಾಕಂದರೆ ಇಲ್ಲಿ ನಿಮ್ಮ ಜೀವನದಲ್ಲಿ ಏನಾದರೂ ಬದಲಾವಣೆ ಆಗಬೇಕು ಅಂದರೆ ನೀವು ನಂಬಿದ ಗುರುವಿನಿಂದ, ಅವರ ಮಾರ್ಗದರ್ಶನದಿಂದ, ಹಾಗೆ ನೀವು ನಂಬಿದ ದೈವಶಕ್ತಿಗಳ ಒಂದು ಪ್ರೇರಣೆಯಿಂದಲೇ ಅದು ಬದಲಾಗಬೇಕು. ಯಾಕಂದರೆ ಇಲ್ಲಿ ಕರ್ಮಕ್ಕನುಸಾರವಾಗಿ ಎಲ್ಲ ಫಲ ಮೊದಲೇ ಅದು ನಿರ್ಧಾರಿತವಾಗಿರುತ್ತೆ, ಅದರ ಆಧಾರದ ಮೇಲೆ ಬದುಕು ರೂಪುಗೊಳ್ತಾ ಹೋಗುತ್ತೆ. ಆದರೆ ಇಲ್ಲಿ ನಿಮ್ಮ ಕರ್ಮಗಳ ಆಧಾರದ ಮೇಲೆ ಅದನ್ನು ಬದಲಾಯಿಸ್ಕೊಳ್ಬೋದು ಅನ್ನುವ ಒಂದು ಮಾರ್ಗದರ್ಶನ ನೀಡ್ತಾ ನೀಡ್ತಾ ಗುರು ನಿಮಗೆ ಎಲ್ಲ ರೀತಿಯಲ್ಲೂ ಒಂದು ಕಲಿಕೆಯನ್ನು, ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆಗಳನ್ನು ತುಂಬ್ತಾ ತುಂಬ್ತಾ ನಿಮ್ಮ ಜೀವನದ ಒಂದು ಕರ್ಮದ ಹಾದಿಯನ್ನೇ ಬದಲಾಯಿಸ್ತಾ ಇದ್ದಾರೆ. ಅಂದರೆ ಒಂದು ಕೆಟ್ಟ ಕರ್ಮವನ್ನು ಕಳೀತಾ ಇದ್ದಾರೆ, ಒಳ್ಳೆಯ ಕರ್ಮವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನೀವು ಸುರಕ್ಷಿತವಾಗಿದ್ದೀರಾ. ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಕೆಲವು ಗೊಂದಲಗಳಲ್ಲಿ ಮೂಡಿದೆ. ಅಂದರೆ ಕರ್ತವ್ಯಗಳನ್ನು ನಿಭಾಯಿಸಬೇಕು, ಜವಾಬ್ದಾರಿಗಳೊಂದಿಗೆ ನೀವು ಹೋರಾಟ ಮಾಡ್ತಾ ಇದ್ದೀರಾ. ಅಂದರೆ ಮನೆ ನಿರ್ವಹಿಸಬೇಕು, ಕೆಲಸದ ಕಡೆನೂ ಗಮನ ಕೊಡಬೇಕು, ಮಕ್ಕಳ ಕಡೆನೂ ಗಮನ ಕೊಡಬೇಕು. ಒತ್ತಡ ಇದೆ, ಇಲ್ಲ ಅಂತಲ್ಲ, ಅವರಿಗೂ ಅವರದ್ದೇ ಆದ ಒಂದು ಕರ್ಮ ಇದೆ. ಆದರೆ ಇಲ್ಲಿ ನಿಮ್ಮ ಒಂದು ಕೆಲಸ ಗುರುವಿನ ಕೆಲಸ ಆಗಿದೆ. ಅವರಿಗೆ ಒಂದು ಸಂಸ್ಕಾರ, ರೀತಿ ನೀತಿಗಳನ್ನು ಕೊಡುವ ಮೂಲಕ ಅವರನ್ನು ಜಾಗೃತಗೊಳಿಸಬೇಕು. ಆಗಾಗ ಅವರ ಬಗ್ಗೆ ನಿಮಗೆ ತುಂಬ ಗಮನ ಇರಬೇಕು. ನಿರ್ಲಕ್ಷ್ಯ ಮಾಡಬೇಡಿ ನಿಮ್ಮ ಮಕ್ಕಳ ಬಗ್ಗೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನಿಮ್ಮ ಮಕ್ಕಳಿಗೆ ನೀವೇ ಗುರುವಾಗಿರಬೇಕು, ಹೇಳ್ತಾನೆ ಇರಬೇಕು. ನೀವು ಹೇಳುವ ಪ್ರತಿಯೊಂದು ಮಾತು ಅವರು ಕಷ್ಟ ಕಾಲದಲ್ಲಿ ಸಿಕ್ಕಾಕೊಳ್ತಾ ಇದ್ದೀವಿ ಅಂದಾಗ ಅವರಿಗೆ ನೆನಪಾಗತ್ತೆ, ಅದರಿಂದ ಅವರು ಹಿಂದೆ ಸರಿತಾರೆ. ಅಂದರೆ ನಿಮ್ಮ ಗುರುವಾಣಿ ಅವರ ಮನಸ್ಸನ್ನು ನಾಟಿರತ್ತೆ, ಆದರೆ ಆ ಕ್ಷಣ ಅದನ್ನು ಇಗ್ನೋರ್ ಮಾಡಿರ್ತಾರೆ ಅಷ್ಟೇ. ಆದರೆ ಅಂಥ ಸಂದರ್ಭ ಬಂದ ತಕ್ಷಣ ಅದು ಅವರ ಮನಸ್ಸಲ್ಲಿ ಜಾಗೃತಗೊಳ್ಳುತ್ತೆ, ಅದು ಅವರ ಉಪಯೋಗಕ್ಕೆ ಬರುತ್ತೆ. ಯಾಕಂದರೆ ನೀವು ಅವರ ತಾಯಿಯಾಗಿರ್ಬೋದು, ತಂದೆ ಆಗಿರ್ಬೋದು, ಹಿತೈಷಿಗಳಾಗಿರ್ಬೋದು, ಅವರಿಗೆ ಒಂದು ಆಶೀರ್ವಾದವನ್ನು ಕೋರ್ತಾ ಇರೋದ್ರಿಂದ ಅದು ಅವರಲ್ಲಿ ಜಾಗೃತ ಆಗುತ್ತೆ. ಅಂದರೆ ನಿಮ್ಮ ಶಬ್ದಗಳ ಮೂಲಕ ನೀವು ಅವರಿಗೆ ಏನೋ ಒಂದು ಮಾರ್ಗದರ್ಶನ ಮಾಡಿರ್ತೀರಲ್ಲ, ಅದು ವ್ಯರ್ಥ ಆಗೋದಿಲ್ಲ. ಆ ಶಬ್ದಗಳು ಅವರ ಮನಸ್ಸನ್ನು ಸ್ಪರ್ಶ ಮಾಡಿರ್ತವೆ. ಆ ಊರ್ಜೆಗಳು ಉತ್ಪತ್ತಿ ಜಾಗೃತಗೊಳ್ಳಬೇಕು ಅಂದರೆ ಸ್ವಲ್ಪ ಸಮಯ ತಗೊಳುತ್ತೆ, ಆದರೆ ಸರಿಯಾದ ಸಮಯಕ್ಕೆ ಅವರನ್ನು ಜಾಗೃತಗೊಳಿಸುತ್ತೆ. ಹಾಗಾಗಿ ನೀವು ಆಗಾಗ ನಿಮ್ಮ ಮಕ್ಕಳಿಗೆ ಬುದ್ಧಿಯನ್ನು, ವಿವೇಕವನ್ನು ಹೇಳಲೇಬೇಕು. ಅವರು ದಾರಿ ತಪ್ಪದಂತೆ ಆ ನುಡಿಗಳು ಎಚ್ಚರಿಸ್ತವೆ. ಕೆಲವೊಂದು ಸಾರಿ ಅವರು ನಿಮಗೆ ಏನೇ ಮಾತಾಡ್ಬೋದು, ಅಂದರೆ ಪದೇ ಪದೇ ಬುದ್ಧಿ ಹೇಳ್ತೀಯಲ್ಲ, ಪದೇ ಪದೇ ನನಗೇನಾದರೂ ಹೇಳ್ತಾ ಇರ್ತೀಯಲ್ಲ ಅಂಥೇಳಿ ಕಿರಿಕಿರಿ ಮಾಡ್ತಿರಲ್ಲ ಅನ್ನೋ ರೀತಿಲಿ, ನನಗೆಲ್ಲ ಗೊತ್ತಾಗುತ್ತೆ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಆಗ ನಿಮಗೆ ಬೇಜಾರಾಗತ್ತೆ, ನನ್ನ ಮಾತು ಕೇಳ್ತಾ ಇಲ್ಲ, ಎಲ್ಲೋ ದಾರಿ ತಪ್ಪೋದಾ ತಪ್ತಾರ ಅನ್ನೋ ರೀತಿಲಿ. ಆದರೆ ಗುರುವಿನ ಶರಣದಲ್ಲಿ ಅವರನ್ನು ನೀವು ಇಟ್ಟಿದ್ದೀರಾ, ಆ ನಂಬಿಕೆ ನಿಮ್ಮಲ್ಲಿ ದೃಢವಾಗಿರಲಿ. ಆಗ ನಿಮ್ಮ ಪ್ರತಿಯೊಂದು ಮಾತುಗಳು ಅವರ ಮನಸ್ಸನ್ನು ಸ್ಪರ್ಶ ಮಾಡ್ತವೆ. ಅದು ಅವರು ಯಾವುದಾದ್ರೂ ಒಂದು ಸುಳಿಗೆ ಸಿಕ್ಕಾಕೊಳ್ತೀವಿ ಅಂದಾಗ ಅವರನ್ನು ಎಚ್ಚರಿಸಿ ಆ ಸುಳಿಯಿಂದ ಹೊರಗೆ ತರ್ತವೆ. ಅಂಥ ಶಕ್ತಿ ನಿಮಗಿದೆ, ಅಂದರೆ ನಿಮ್ಮ ಒಂದು ಬ್ಲೆಸ್ಸಿಂಗಿಗಿದೆ. ಹಾಗಾಗಿ ಅವರ ಪರವಾಗಿ ನೀವು ಮಾಡ್ತಾ ಇರುವ ಸೇವೆ ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಅವರು ಉತ್ತಮವಾದ ಕೆಲಸವನ್ನು ಪಡ್ಕೊಳ್ತಾರೆ. ಉತ್ತಮವಾದ ಸಂಸ್ಕಾರಗಳೊಂದಿಗೆ ಅವರ ಜೀವನದಲ್ಲಿ ಒಂದು ಶಾಂತಿಯುತವಾದ, ನೆಮ್ಮದಿಯುತವಾದ ಜೀವನಕ್ಕೆ ಕಾಲಿಡ್ತಾರೆ. ಅದಕ್ಕೆ ನೀವು ಪ್ರೇರಣೆಯಾಗಿದ್ದೀರಾ, ಶಕ್ತಿಯಾಗಿದ್ದೀರಾ. ಹಾಗಾಗಿ ನಿಮ್ಮ ಶಕ್ತಿ ಯಾವತ್ತೂ ಕೂಡ ವ್ಯರ್ಥ ಆಗೋದಿಲ್ಲ, ನಿಮ್ಮ ಶ್ರಮ ಕೂಡ ವ್ಯರ್ಥ ಆಗೋದಿಲ್ಲ. ಚಿಂತೆ ಮಾಡಬೇಡಿ, ಅನಾವಶ್ಯಕವಾಗಿ ಚಿಂತೆ ಮಾಡಬೇಡಿ. ಅವಶ್ಯಕವಾಗಿ ಗುರುವಿನಲ್ಲಿ ಶರಣಾಗಿದ್ದೀರಾ ಅಂದರೆ ಖಂಡಿತ ಆ ಗುರುವಿನ ರಕ್ಷಣೆ ನಿಮ್ಮ ಕುಟುಂಬವನ್ನು ಎಲ್ಲ ರೀತಿಯಲ್ಲೂ ಸಂರಕ್ಷಿಸ್ತಾ ಇದೆ ಈ ಸಮಯದಲ್ಲಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಈ ಸಮಯದಲ್ಲಿ ಕೆಲವರ ಎನರ್ಜಿ ಪ್ರಕಾರ ನಿಮಗೆ ಕೆಲವು ಗ್ರಹಗಳು ಪರೀಕ್ಷೆ ನೀಡ್ತವೆ. ಅಂದರೆ ಸ್ವಲ್ಪ ಕಷ್ಟ, ಏರಿಳಿತ, ಇಲ್ಲ ಏನೋ ಒಂದು ಗೊಂದಲ, ನಿರಾಸಕ್ತಿ, ಈ ರೀತಿ. ಅಂದರೆ ಕೆಲಸದಲ್ಲಿ ಒತ್ತಡ ಆಗಿರ್ಬೋದು, ಕೆಲಸ ಸಿಗದೇ ಇರೋದಾಗಿರ್ಬೋದು, ಇಲ್ಲ ಇನ್ಯಾವುದೋ ರೀತಿಲಿ ಒಂದು ಬೇರೆ ವಿಚಾರದಲ್ಲಿ, ವೈಯಕ್ತಿಕ ವಿಚಾರದಲ್ಲಿ ಸ್ವಲ್ಪ ಗೊಂದಲ ಮೂಡಿಸುವ ವಿಚಾರದಲ್ಲಿ ನಿಮಗೆ ವಿರಕ್ತಿ ಉಂಟಾಗತ್ತೆ. ಆದರೆ ಇಲ್ಲಿ ಅವು ಕೆಲವು ಪರೀಕ್ಷೆಗಳಾಗಿವೆ. ಈ ಸಮಯದಲ್ಲಿ ನೀವು ದೃಢ ವಿಶ್ವಾಸದಿಂದ ಆ ಗುರುವಿನಲ್ಲಿ ಶರಣಾದರೆ, ನಿಮ್ಮ ಪ್ರಾಮಾಣಿಕ ಪ್ರಯತ್ನದಲ್ಲಿ ನೀವು ನಿರತರಾದರೆ ಖಂಡಿತವಾಗಿ ಅವರ ಆಶೀರ್ವಾದ ನಿಮಗೆ ಸಿಗುತ್ತೆ ಈ ಪರೀಕ್ಷೆಯ ನಂತರ. ಹಾಗಾಗಿ ಜೀವನದಲ್ಲಿ ಬಂದಿರುವ ಕೆಲವು ಏರಿಳಿತಗಳನ್ನು ಪರೀಕ್ಷೆ ಅಂತ ಹೇಳಿ ಅಂದ್ಕೊಳ್ಳಿ. ಅವುಗಳನ್ನು ಗುರುವಿನ ಪಾದಗಳಲ್ಲಿ ಶರಣಾಗಿಸಿ ನೀವು ನಂಬಿದ ಯಾವುದೇ ರೀತಿಯ ಒಂದು ದೈವಶಕ್ತಿಗಳಾಗಿರ್ಬೋದು, ಕುಲದೇವತೆಗಳಾಗಿರ್ಬೋದು, ಗ್ರಾಮ ದೇವತೆಗಳಾಗಿರ್ಬೋದು, ಹಾಗೆ ನಿಮ್ಮ ಪೂರ್ವಜರ ಮೇಲೆ ಒಂದು ಏನು ಭರವಸೆ ಇಟ್ಟಿದ್ದೀರಲ್ಲ, ಅವರಲ್ಲಿ ಆಗಾಗ ಪ್ರಾರ್ಥನೆ ಮಾಡ್ತೀರಾ, ನೆನಪು ಮಾಡ್ಕೊಳ್ತೀರಾ, ಖಂಡಿತವಾಗಿ ಇವರೆಲ್ಲರ ಆಶೀರ್ವಾದ ಈ ಸಮಯದಲ್ಲಿ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದೆ.
ಆದಷ್ಟು ಬೇಗ ಪಿತ್ರಾರ್ಜಿತ ಆಸ್ತಿಯನ್ನು ನೀವು ಪಡ್ಕೊಳ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ನಿಮ್ಮ ಗಂಡನದ್ದು ಏನೊಂದು ಆಸ್ತಿ ಇತ್ತಲ್ಲ, ಅದು ನಿಮ್ಮ ಪಾಲಾಗತ್ತೆ. ಪೂರ್ತಿಯಾಗಿ ಸಿಗದೆ ಇದ್ರೂ ಪರವಾಗಿಲ್ಲ, ನಿಮಗೆ ಏನು ದಕ್ಕಬೇಕಾಗಿತ್ತೋ ಅದನ್ನು ಗುರುವು ಇಲ್ಲಿ ದಕ್ಕಿಸಿ ಕೊಡ್ತಾ ಇದ್ದಾರೆ. ಹಾಗೆ ಯಾರಿಗೂ ಮೋಸ ಮಾಡುವ ಒಂದು ಉದ್ದೇಶವನ್ನು ನೀವು ಈ ಸಮಯದಲ್ಲಿ ಇಟ್ಕೊಂಡಿಲ್ಲಲ್ಲ, ಅಂದರೆ ಯಾರಿಗೂ ಕೆಟ್ಟದನ್ನು ಬಯಸ್ತಾ ಇಲ್ಲ, ನಿಮ್ಮನ್ನು ನೀವು ತಿದ್ದುಕೊಂಡಿದ್ದೀರ, ವಾಸ್ತವ ಒಂದು ಕರ್ಮವನ್ನು ಅರ್ಥ ಮಾಡ್ಕೊಂಡಿದ್ದೀರಲ್ಲ, ಈ ಒಂದು ಪರಿವರ್ತನೆಯನ್ನು ಕಂಡು ಇಲ್ಲಿ ಈ ಸಮಯದಲ್ಲಿ ಗುರುವು ತುಂಬ ಪ್ರಸನ್ನರಾಗಿದ್ದಾರೆ. ಹಾಗೆ ದೈವಶಕ್ತಿಗಳ ನೆರಳಲ್ಲಿ ನಿಮ್ಮ ಜೀವನ ಸುರಕ್ಷಿತವಾಗಿದೆ ಅನ್ನೋ ರೀತಿಲಿ ಕೂಡ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ಆಗಾಗ ಮಂದಿರಗಳಿಗೆ ಭೇಟಿ ಕೊಡಿ ಅನ್ನೋ ರೀತಿಲಿ ಈ ತಿಂಗಳಲ್ಲಿ ತುಂಬಾ ನೀವು ಮಂದಿರಗಳಿಗೆ ಭೇಟಿ ಕೊಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಇದರಿಂದ ನಿಮ್ಮಲ್ಲಿರುವ ಒಂದು ನಕಾರಾತ್ಮಕತೆ ಅನ್ನೋದು ಹೀಲಾಗತ್ತೆ, ಹಾಗೆ ಅಲ್ಲಿ ಒಂದು ಸಕಾರಾತ್ಮಕತೆ ಅನ್ನೋದು ಪಡ್ಕೊಳ್ಳೋಕ್ಕೆ ದಾರಿ ಸಿಗತ್ತೆ. ಹಾಗೆ ಇಲ್ಲಿ ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಪ್ರೀತಿಯ ವಿಚಾರಕ್ಕೆ ಬಂದರೆ ಖಂಡಿತವಾಗಿಯೂ ನಿಮ್ಮ ಪ್ರೀತಿಯ ಮೇಲೆ ಭರವಸೆ ಇಡಿ. ಆದರೆ ತುಂಬ ಅವರಿಗೆ ಅಂಟಿಕೊಳ್ಳುವ ಸ್ವಭಾವವನ್ನು ಬಿಟ್ಟುಬಿಡಿ. ಯಾಕಂದರೆ ನಿಮ್ಮ ಬೆಲೆ ಅವರಿಗೆ ತಿಳಿಬೇಕು ಅಂದರೆ ಸ್ವಲ್ಪ ಸಮಯ ನೀವು ಅದಕ್ಕೆ ಕೊಡಲೇಬೇಕು. ಇಲ್ಲ ಅಂದರೆ ನಿಮ್ಮ ಬೆಲೆ ತಿಳಿಯೋದಿಲ್ಲ. ಅನಗತ್ಯವಾಗಿ ಅನವಶ್ಯಕವಾಗಿ ಕೆಲವು ಸಮಸ್ಯೆಗಳಿಗೆ ಸಿಕ್ಕಾಕೊಳ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಧ್ಯಾನ ಮಾಡಿ, ಹಾಗೆ ಆರೋಗ್ಯದ ಕಡೆ ಕಾಳಜಿ ವಹಿಸಬೇಕು. ಹಾಗೆ ಸ್ವಲ್ಪ ವ್ಯಾಯಾಮ ನೀವು ಮಾಡಲೇಬೇಕು. ನಡಿಗೆಯ ರೂಪದಲ್ಲಾದರೂ ಕೂಡ ನೀವು ದಿನನಿತ್ಯ ನಿಮ್ಮ ದೇಹಕ್ಕೆ ವ್ಯಾಯಾಮ ಕೊಡಬೇಕು. ಹಾಗೆ ಮನಸ್ಸಿನ ನೆಮ್ಮದಿಗೆ ನೀವು ಧ್ಯಾನ ಮಾಡಬೇಕು, ಗುರುವಿನ ನಾಮಸ್ಮರಣೆ ಮಾಡಿ, ಹಾಗೆ ನೀವು ಕುಲದೇವರ ದರ್ಶನವನ್ನು ಆದಷ್ಟು ಬೇಗ ಮಾಡ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ನಿಮ್ಮ ಪ್ರಯಾಣ ಸುಖಕರವಾಗಿರುತ್ತೆ. ಹಾಗೆ ಹಣದ ವಿಚಾರದಲ್ಲಿ ನಿಮಗಿರುವ ಕೊರತೆಗಳು ನೀಗ್ತವೆ. ಆದಷ್ಟು ಬೇಗನೆ ನೀವೊಂದು ಆರ್ಥಿಕ ಸಮರ್ಥತೆಯನ್ನು ಪಡ್ಕೊಳ್ತೀರಾ. ಮನಸ್ಸಿನ ಗೊಂದಲಗಳು, ಕಿರಿಕಿರಿಗಳು ದೂರವಾಗ್ತವೆ. ಕುಟುಂಬದಲ್ಲಿ ಸೌಹಾರ್ದತೆ ಮೂಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ವೈಯಕ್ತಿಕ ಸಂಬಂಧದಲ್ಲಿ ಸುಧಾರಣೆಯನ್ನು ಕಂಡಿದ್ದಾರೆ. ಇದರಿಂದ ನೀವು ಕೂಡ ಈಗ ಸಂತೋಷವಾಗಿದ್ದೀರಾ. ಹಾಗೆ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಮನಸ್ಸಿಗೆ ಹತ್ತಿರವಾದ ವಿಚಾರಗಳನ್ನು ರೆಸೊನೇಟ್ ಮಾಡಿದ್ದಾರೆ ಅಂತ ಹೇಳಿ ನಿಮಗೆ ಅನಿಸಿದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.